ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 25/4/2025ಕ್ಕೆ ನಡೀತಕ್ಕಂಥ PUC ಪರೀಕ್ಷೆ-2 ರಾಜ್ಯಶಾಸ್ತ್ರ ಪೊಲಿಟಿಕಲ್ ಸೈನ್ಸಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಎರಡು ವಿಡಿಯೋಗಳನ್ನು ಪೊಲಿಟಿಕಲ್ ಸೈನ್ಸಲ್ಲಿ ಹಾಕಿದ್ದೀನಿ. ಸೊ ಫಿಕ್ಸ್ ಕ್ವಶನ್ ಅಂತ 20 ಮಾರ್ಕ್ಸು, ಅದರಲ್ಲಿ ಬಿಟ್ಟ ಸ್ಥಳಗಳನ್ನು ಬಹು ಆಯ್ಕೆ ಹೊಂದಿಸಿ ಬೇರೆ ಇದ್ದಾವೆ. ಅಷ್ಟು ನೋಡಿಕೊಂಡ್ರೆ ನೀವು ಅಲ್ಲಿ 16 ಮಾರ್ಕ್ಸನ್ನು ಆರಾಮಾಗಿ ಪಡಿತೀರಿ. ಮತ್ತು ಈ ಕ್ವಶನ್ ಪೇಪರ್ಲಿರ್ತಕ್ಕಂಥ ಕ್ವಶನ್ ಚೆನ್ನಾಗಿ ನೋಡ್ಕೊಂಡು ಹೋಗಿ, ರಿಪೀಟ್ ಆಗ್ತಾವ. ಸೊ ವಿಡಿಯೋನ ಕಡೆವರೆಗೂ ನೋಡಿ. ಇನ್ನೂ ಎರಡು ವಿಡಿಯೋಗಳು ಬರ್ತಾ ಇದ್ದಾವೆ, ಅವುಗಳನ್ನ ಸಹಿತ ವೇಟ್ ಮಾಡಿ ನೋಡಿ, ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ನಿಮ್ಮ ಲೈಕ್, ನಿಮ್ಮ ಶೇರ್, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲ್ ಅದ, ಅದರಲ್ಲಿ ಈ PDFಗಳನ್ನು ಎಲ್ಲವನ್ನೂ ಶೇರ್ ಮಾಡ್ತಾರೆ. ಅವುಗಳಿಗೆ ಜಾಯ್ನ್ ಆಗೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ. ಸೊ ಫಸ್ಟ್ ಕ್ವಶನ್ ಪೇಪರ್ಲಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳಿಗೆ ಹೋಗೋಣ. ಭಾರತ ಸಂವಿಧಾನ ಜಾರಿಗೆ ಬಂದ ವರ್ಷ ಅಂತ ಕೇಳಿದರೆ 1950 is the ಸರಿಯಾದ ಉತ್ತರ. ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನು ಯಾರು ನೇಮಿಸ್ತಾರೆ ಅಂತ ಕೇಳಿದರು, ಸರಿಯಾದ ಉತ್ತರ ರಾಷ್ಟ್ರಪತಿಗಳು. ಇನ್ನು ಮೂರನೇ ಪ್ರಶ್ನೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದ್ದಾರೆ. Option D Hyderabad. So ನೀವು ಹಿಂದೆಗಡೆ ಇರ್ತಕ್ಕಂಥ ಕ್ರಮಾಕ್ಷರವನ್ನು ಮಿಸ್ ಮಾಡದೆ ಬರೀರಿ, ಅವು ಬರಲಿಲ್ಲ ಅಂದರೆ ಅಂಕಗಳನ್ನು ಕೊಡೋದಿಲ್ಲ ನಿಮಗೆ. ಓಕೆ, ಇನ್ನು ನಾಲ್ಕನೇ ಪ್ರಶ್ನೆ, ಸಾಂಸ್ಕೃತಿಕ ವೈವಿಧ್ಯಗಳ ನಾಡು ಅಂತ ಯಾವುದನ್ನು ಕರೀತಾರೆ ಅಂತ ಕೇಳಿದರೆ option B Bharat is the ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಶಕ್ತಿಯುತ ಅಂಗ ಯಾವುದು ಅಂತ ಕೇಳಿದರೆ ಅದನ್ನೇ ನಾವೇನಂತೀವಪ್ಪ ಅಂದ್ರೆ ಶಕ್ತಿಯುತ ಅಂಗ ಅಂದರೆ ಅದು ಆಪ್ಷನ್ ಸಿ ಭದ್ರತಾ ಮಂಡಳಿ is the right answer. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಇನ್ನು ಬಿಟ್ಟ ಸ್ಥಳಗಳಲ್ಲಿ ಯಾವೆಲ್ಲ ಕೇಳಿದ್ದಾರೆ ನೋಡಿ. ಭಾರತ ಚುನಾವಣಾ ಆಯೋಗದ ಆಯುಕ್ತರ ನಿವೃತ್ತಿ ವಯಸ್ಸು ಅಂತ ಕೇಳಿದರೆ 65 ವರ್ಷ is the ಸರಿಯಾದ ಉತ್ತರ. ವಿಶ್ವ ಪರಿಸರ ದಿನ ಯಾವಾಗ ಆಚರಿಸ್ತೇವೆ ಅಂತ ಕೇಳಿದರೆ ಜೂನ್ 5. ಲೋಕಾಯುಕ್ತರ ಅಧಿಕಾರಾವಧಿ ಕೇಳಿದರೆ 5 ವರ್ಷ. ಸಿರಿಯಾದ ಪ್ರಸ್ತುತ ಅಧ್ಯಕ್ಷರ ಹೆಸರನ್ನು ಕೇಳಿದ್ದಾರೆ. ಸೊ ನೋಡ್ಕೊಡ್ರಿ, ಬಶರ್ ಅಲ್ ಅಸದ್ ಅಂತ ಇದೆ. ಸೊ ರೀಸೆಂಟ್ ಆಗಿರೋದು, ಅದನ್ನು ಕೂಡ ಸ್ವಲ್ಪ ಅಪ್ಡೇಟ್ ಮಾಡಿಕೊಂಡು ಗೂಗಲ್ನಲ್ಲಿ ಸರ್ಚ್ ಮಾಡಿಕೊಡ್ರಿ. ಇನ್ನು ಪೇರಿಸ್ಟ್ರೋಯಿಕ್ ಅಂದರೆ ಏನಂತ ಕೇಳಿದರೆ ಆರ್ಥಿಕ ಪುನರುತ್ಥಾನ is the ಸರಿಯಾದ ಉತ್ತರ. ಇನ್ನು ಹೊಂದಿಸಿ ಬರಿಬೇಕಾಗಿತ್ತು. ಸೊ ಎಫಿಕ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದು ಮತದಾರರ ಗುರುತಿನ ಚೀಟಿ ಅಂತ ಕರಿತೀವಿ. ರಾಜ್ಯಾಡಳಿತದ ಮುಖ್ಯಸ್ಥರು ಯಾರಾಗಿರ್ತಾರೆ? ಎಸ್, ಮುಖ್ಯ ಕಾರ್ಯದರ್ಶಿ ಆಗಿರ್ತಾರೆ, ಚೀಫ್ ಸೆಕ್ರೆಟರಿ. ಮೂಕನಾಯಕ ಡಾಕ್ಟರ್ BR Ambedkar. ಭಯೋತ್ಪಾದನೆ ಟೆರೆರೆ. ಅಲ್ ಖೈದಾ ಅನ್ನೋದು ಅಫ್ಘಾನಿಸ್ತಾನದ ಉಗ್ರಗಾಮಿ ಸಂಘಟನೆ ಅನ್ನೋದು ಹೊಂದಿಸಿಯನ್ನು ನೀವು ಬರಿಬೇಕಿತ್ತು. ನೆಕ್ಸ್ಟ್ ನೋಡೋಣ 1 ಮಾರ್ಕ್ ಕ್ವಶನ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಉದಯಿಸಿತು ಅಂತ ಕೇಳಿದರು 1885ನೇ ವರ್ಷದಲ್ಲಿ. ಕೇಂದ್ರ ಸೇವೆಗೆ ಒಂದು ಉದಾಹರಣೆ ಭಾರತೀಯ ರೈಲ್ವೆ ಸೇವೆ. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಜಾಗತೀಕರಣ ಅಂದರೆ ಏನು? ಮಾರುಕಟ್ಟೆಗಳ ಮೂಲಕ ಜಗತ್ತಿನ ವಿವಿಧ ಆರ್ಥಿಕ ವ್ಯವಸ್ಥೆಗಳನ್ನು ಒಂದುಗೂಡಿಸುವ ಪ್ರಕ್ರಿಯೆಯನ್ನು ಜಾಗತೀಕರಣ ಅಂತ ಕರಿತೀವಿ. ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಯಾರು? ಜವಾಹರ್ಲಾಲ್ ನೆಹರು. ಇಷ್ಟು 20 ಮಾರ್ಕ್ಸ್ ಏನಾಗಿತ್ತಪ್ಪ ಅಂದರೆ 1 ಮಾರ್ಕ್ ಕ್ವಶನ್ಸ್ಗಳೇ ಇತ್ತು. ಇನ್ನು ನೆಕ್ಸ್ಟ್ ನೋಡೋಣ 2 ಮಾರ್ಕ್ ಕ್ವಶನ್ಸ್ಗಳಲ್ಲಿ ಭಾಳ ಈಸಿ ಇರ್ತಾವೆ, ಆರಾಮಾಗಿ ನೀವು ಅವುಗಳನ್ನು ಬರಿಬೋದು. 21ನೇ ಪ್ರಶ್ನೆ ನೋಡಿ, ಬಾಂಬೆಯನ್ನು ಎಷ್ಟು ರಾಜ್ಯಗಳನ್ನಾಗಿ ವಿಂಗಡಿಸಿದ್ರು, ಅವು ಯಾವುವು? ಸೊ ಬಾಂಬೆಯನ್ನು ಎರಡೇ ರಾಜ್ಯಗಳನ್ನಾಗಿ ವಿಂಗಡಿಸಿದ್ರು. ಮೊದಲನೇದು ಮಹಾರಾಷ್ಟ್ರ, ಎರಡನೇದು ಗುಜರಾತ್.
22ನೇ ಪ್ರಶ್ನೆ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೇನು? ಉತ್ತರ, 18 ವರ್ಷ ಅದಕ್ಕೂ ಮೇಲ್ಪಟ್ಟು ವಯೋಮಾನ ಹೊಂದಿರುವ ಎಲ್ಲ ಅರ್ಹ ಪ್ರಜೆಗಳು ಯಾವುದೇ ಜಾತಿ, ಮತ, ಲಿಂಗ ಭೇದವಿಲ್ಲದೆ ಮತದಾನ ಮಾಡುವ ಹಕ್ಕು ಅಧಿಕಾರವನ್ನು ಹೊಂದಿರ್ತಾರೆ. ಈ ಪದ್ಧತಿಯನ್ನೇ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತ ಕರಿತೀವಿ. ಉದಾಹರಣೆ, ಭಾರತದಲ್ಲಿ ಮತದಾನ ಮಾಡಲಿಕ್ಕೆ ಮತದಾರರ ಕನಿಷ್ಠ ವಯಸ್ಸು 18, ಸ್ವಿಟ್ಜರ್ಲ್ಯಾಂಡ್ನಲ್ಲಿ 20 ವರ್ಷ ಮಾಡಿದ್ದಾರೆ. 23, ಕೇಂದ್ರ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸ್ರಿ. ಮೊದಲನೇದು, ಅಖಿಲ ಭಾರತ ಮತ್ತು ಕೇಂದ್ರ ಸೇವೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಲಿಕ್ಕೆ ಲಿಖಿತ ಮತ್ತು ಮೌಖಿಕ ಪರೀಕ್ಷೆ ಮಾಡ್ತದೆ. ಎರಡನೇದು, ರಾಷ್ಟ್ರಪತಿಗಳಿಗೆ ವಾರ್ಷಿಕ ವರದಿಯನ್ನು ಕೊಡ್ತದೆ. 24ನೇ ಪ್ರಶ್ನೆ, ಕರ್ನಾಟಕ ರೈತ ಸಂಘದ ಇಬ್ಬರು ನಾಯಕರ ಹೆಸರುಗಳನ್ನು ಬರೀರಿ. Professor MD Nanjundaswamy ಮತ್ತು ND Sundaresha. 25ನೇ ಪ್ರಶ್ನೆ, ಅನಕ್ಷರತೆಗೆ ಎರಡು ಕಾರಣಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಬಡತನ, ಜನಸಂಖ್ಯಾ ಸ್ಫೋಟ, ಸಾಮಾಜಿಕವಾಗಿ ಹಿಂದುಳಿದಿರುವಿಕೆ, ಬಾಲಕಾರ್ಮಿಕ ಪದ್ಧತಿ ಅಂತಕ್ಕಂಥ ಕಾರಣಗಳನ್ನು ಬರೀರಿ. ಇನ್ನು 26ನೇ ಪ್ರಶ್ನೆಗೆ ಬರ್ತೀನಿ. ಏನದಪ್ಪ ಅಂತಂದ್ರೆ, ರಾಷ್ಟ್ರ ನಿರ್ಮಾಣದ ಅರ್ಥವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪ್ರಜೆಗಳು ಉತ್ತಮವಾಗಿ ಸಂಘಟಿತರಾಗಿ ಏಕತೆಯಿಂದ ಸಾಮರಸ್ಯವನ್ನು ಸಾಧಿಸಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಬಲಪಡಿಸುವ ಕಾರ್ಯವೇ ರಾಷ್ಟ್ರ ನಿರ್ಮಾಣ. ಇದು ದೇಶದಲ್ಲಿ ಉತ್ತಮವಾದ ರಾಜಕೀಯ ವ್ಯವಸ್ಥೆಯನ್ನು ನಿರ್ಮಿಸುವ ಮೂಲಕ ಪ್ರಜೆಗಳ ಆಶೋತ್ತರಗಳನ್ನು ಈಡೇರಿಸಿ ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಿಸಿ ದೇಶದ ಮುಂದಿರುವ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವ ಪ್ರಕ್ರಿಯೆ ಆಗಿದೆ. 27ನೇ ಪ್ರಶ್ನೆ, ಸಮ್ಮಿಶ್ರ ಸರ್ಕಾರ ಅಂದರೆ ಏನು? ಒಂದು ಉದಾಹರಣೆ ಕೊಡಿ. ವಿಭಿನ್ನ ಸಿದ್ಧಾಂತಗಳಿಂದ ಕೂಡಿರುವ ಹಲವಾರು ರಾಜಕೀಯ ಪಕ್ಷಗಳು ಸೇರಿ ಮೈತ್ರಿಕೂಟ ಮಾಡಿಕೊಂಡು ರಚಿಸುವ ಸರ್ಕಾರವನ್ನು ಸಮ್ಮಿಶ್ರ ಸರ್ಕಾರ ಅಂತ ಕರಿತೀವಿ. ಉದಾಹರಣೆಗೆ UPA, NDA. 28ನೇ ಪ್ರಶ್ನೆ, ಆಪ್ತಸ್ನೇಹಿ ಬಂಡವಾಳಶಾಹಿ ಪದ್ಧತಿ ಎಂದರೇನು? ವಾಣಿಜ್ಯ ವ್ಯಾಪಾರಗಳಲ್ಲಿ ಯಶಸ್ವಿ ಕಾಣಲು ವಾಣಿಜ್ಯೋದ್ಯಮಿಗಳು ಮತ್ತು ಸರ್ಕಾರಿ ಅಧಿಕಾರಿ ವೃಂದದ ನಡುವೆ ಇರುವ ನಿಕಟ ಸಂಬಂಧವನ್ನು ಆಪ್ತಸ್ನೇಹಿ ಬಂಡವಾಳಶಾಹಿ ಪದ್ಧತಿ ಅಂತ ಕರಿತೀವಿ. 29ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಯಾವುದಾದರೂ ಎರಡು ಉದ್ದೇಶಗಳನ್ನು ಬರೀರಿ. ಮೊದಲನೇದು ಅಂತಾರಾಷ್ಟ್ರೀಯ ಶಾಂತಿಯನ್ನು ಸ್ಥಾಪನೆ ಮಾಡೋದು, ಎರಡನೇದು ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ನೋಡೋದು. ಮುಂದೆ 5 ಮಾರ್ಕ್ಸ್ ಕ್ವಶನ್ಸ್. ಸೊ ಮೊದಲನೇದು ಪ್ರತಿ ಸಲ ಕೇಳ್ತಾರೆ, ಪ್ರಥಮ ಮಹಾಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ. ಇದನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಒಂದು ಪೇಜ್ ಆದರೂ ನೀವೇನು ಮಾಡಬೇಕು, ಒಂದೂವರೆ 5 ಮಾರ್ಕ್ಸಿಗೆ ಅಂದ್ರೆ ಒಂದು ಪೇಜ್ ಆದರೂ ಬರೀಬೇಕು. ಸೊ ಮೇಲೆ ಸ್ವಲ್ಪ ಪೀಠಿಕೆ ಅಥವಾ ಒಂದು ಸ್ಟಾರ್ಟಿಂಗ್ ಒಂದು 2-3 ಲೈನ್ ಬರೀರಿ. ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆದದ್ದು 1951-52. ಜನವರಿ 26, 1950ರಂದು ಸಂವಿಧಾನ ಅಳವಡಿಸಿಕೊಳ್ಳುವುದರೊಂದಿಗೆ ಭಾರತ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗ್ತದೆ. ಈ ವಯಸ್ಕ ಮತದಾನ ಪದ್ಧತಿಯನ್ನು ಆಧರಿಸಿ ಭಾರತದಲ್ಲಿ ಲೋಕಸಭೆಗೆ ಮೊದಲ ಮಹಾಚುನಾವಣೆ ಅಕ್ಟೋಬರ್ 1951ರಿಂದ ಫೆಬ್ರವರಿ 1952ರ ನಡುವೆ ನಡೀತದೆ. ಇದರಿಂದ ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ರಾಷ್ಟ್ರ ಅಂತ ಹೊರಹೊಮ್ಮಿತು.
ಈ ಭಾರತ ಸಂವಿಧಾನದ ರಚನಾಕಾರರು ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ಹೊಂದಿದ್ದ ವಿಶ್ವಾಸವನ್ನು ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ ಅಳವಡಿಸಿಕೊಂಡರು. ಪ್ರಥಮ ಮಹಾಚುನಾವಣೆಯು ಪ್ರಜೆಗಳು ಪ್ರಜಾಪ್ರಭುತ್ವದಲ್ಲಿ ಇಟ್ಟಿದ್ದ ವಿಶ್ವಾಸವನ್ನು ಕಾರ್ಯರೂಪಕ್ಕೆ ತರುವ ಒಂದು ದಿಟ್ಟ ಹೆಜ್ಜೆಯಾಯಿತು. ಈ ಮಹಾಚುನಾವಣೆಗಳು ಭಾರತದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಒಂದು ಬೃಹತ್ ರಾಜಕೀಯ ಪ್ರಯೋಗವಾಯಿತು. ಕೆಳಕಂಡ ಮುಖ್ಯವಾಗಿರ್ತಕ್ಕಂಥ ಅಂಶಗಳಿದ್ದಾವೆ. ಏನಪ್ಪ ಅಂದ್ರೆ, ಚುನಾವಣೆಗಳು ನಡೆದ ಲೋಕಸಭಾ ಸ್ಥಾನಗಳ ಸಂಖ್ಯೆ 489, ಒಟ್ಟು ಮತದಾರರು 18 ಕೋಟಿ, ಚುನಾವಣೆಯಲ್ಲಿ ಮತದಾನ ಮಾಡಿದವರ 11 ಕೋಟಿ, ಶೇಕಡಾವಾರು ಮತದಾನ 45, ಚುನಾವಣೆಗೆ ಬಳಸಿದ ಒಟ್ಟು ಮತಗಟ್ಟೆಗಳು 2,24,000. ಸುಮಾರು 70 ರಾಜಕೀಯ ಪಕ್ಷಗಳು ಈ ಚುನಾವಣೆಯಲ್ಲಿ ಭಾಗವಹಿಸಿದವು. INC, CPI, ಭಾರತೀಯ ಜನಸಂಘ. ಈ ಮಹಾಚುನಾವಣಾ ಕಣದಲ್ಲಿ 1800 ಅಭ್ಯರ್ಥಿಗಳು ಸ್ಪರ್ಧಿಸಿದರು. ಪ್ರಥಮ ಮಹಾಚುನಾವಣೆಯಲ್ಲಿ ಅತ್ಯಧಿಕ ಸದಸ್ಯರು ಅಂದರೆ 364 ಸದಸ್ಯರು ಆಯ್ಕೆಯಾಗುವುದರ ಮೂಲಕ ಅತಿ ಹೆಚ್ಚು ಸದಸ್ಯರನ್ನೊಳಗೊಂಡ ಕಾಂಗ್ರೆಸ್ ಪಕ್ಷ ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ ಸರ್ಕಾರ ರಚನೆ ಮಾಡಿಕೊಂಡಿತು. ಭಾರತ ದೇಶದ ಬಡತನ, ಅನಕ್ಷರತೆಯಿಂದ ಕೂಡಿದ್ದರೂ ಮತದಾನದ ಪ್ರಮಾಣ 45ರಷ್ಟಾಗಿದ್ದು ರಾಜಕೀಯ ಜಾಗೃತಿ ಮೂಡಿತ್ತು ಎಂಬ ಅಂಶವನ್ನು ವ್ಯಕ್ತಪಡಿಸ್ತದೆ. ಮುಂದಿನ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆಯ ಮುಖ್ಯಾಂಶಗಳನ್ನು ಬರೀರಿ. ಇಲ್ಲಿ ಶಾಸನಸಭೆಯ ಸದಸ್ಯರು ತಮ್ಮ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷವನ್ನು ಸೇರೋದಕ್ಕೆ ಪಕ್ಷಾಂತರ ಅಂತ ಕರಿತೀವಿ. ಈ ಪಕ್ಷಾಂತರ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಪಿಡುಗು. ಪಕ್ಷಾಂತರ ಇಂಗ್ಲೆಂಡಿನಲ್ಲಿ ಫ್ಲೋರ್ ಕ್ರಾಸಿಂಗ್, ನೈಜೀರಿಯಾದಲ್ಲಿ ಕಾರ್ಪೆಟ್ ಕ್ರಾಸಿಂಗ್, ಭಾರತದಲ್ಲಿ ಡಿಫೆಕ್ಷನ್ ಅಂತ ಕರೀತಾರೆ. ಅಂದರೆ ಹಣ ಮತ್ತು ಅಧಿಕಾರದ ಆಮಿಷ, ಗುಂಪುಗಾರಿಕೆ, ವೈಯಕ್ತಿಕ ಪ್ರತಿಷ್ಠೆ, ಭಿನ್ನಾಭಿಪ್ರಾಯಗಳು ಪಕ್ಷಾಂತರಕ್ಕೆ ಕಾರಣವಾಗುವ ಅಂಶಗಳು. ಈ ಪಕ್ಷಾಂತರದಿಂದ ಆಗುವ ಕೆಟ್ಟ ಪರಿಣಾಮವನ್ನು ತಿಳಿಲಿಕ್ಕೆ ಅಂದಿನ ಭಾರತದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ರಾಜೀವ್ ಗಾಂಧಿಯವರು 1985ರಲ್ಲಿ ಭಾರತ ಸಂವಿಧಾನದ 52ನೇ ತಿದ್ದುಪಡಿ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿಗೆ ಮಾಡ್ತಾರೆ. ಇದರ ವಿವರಗಳನ್ನು ಸಂವಿಧಾನದ 10ನೇ ಅನುಸೂಚಿಯಲ್ಲಿ ಇಟ್ಟಿದ್ದಾರೆ. 1985 ಏಪ್ರಿಲ್ 1ರಿಂದ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆಯನ್ನು ಬಂದಿದೆ. ಯಾವೆಲ್ಲ ಅಂಶಗಳಿದ್ದಾವೆ ಅನ್ನೋದನ್ನು ಒಂದೊಂದಾಗಿ ನೋಡೋಣ. ಒಂದು 10 ಅಂಶಗಳನ್ನಾದರೂ ನೀವೇನು ಮಾಡಬೇಕಪ್ಪ ಅಂತಂದರೆ ಬರಿಬೇಕು. ಒಂದನೇದು, ಶಾಸನಸಭೆಯ ಸದಸ್ಯರು ತಮ್ಮ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷವನ್ನು ಸೇರಿದರೆ ಅದು ಪಕ್ಷಾಂತರ ಆಗ್ತದೆ. ಯಾವುದೇ ಪಕ್ಷಕ್ಕೆ ಸೇರಿದ ಶಾಸನಸಭೆಯ ಸದಸ್ಯರು ತಾವು ಆಯ್ಕೆಯಾಗಿ ಬಂದ ಪಕ್ಷವನ್ನು ಸ್ವ ಇಚ್ಛೆಯಿಂದ ತ್ಯಜಿಸಿದರೆ ಅದು ಕೂಡ ಪಕ್ಷಾಂತರ. ಸದನದಲ್ಲಿ ಮತದಾನ ನಡೆಯುವಾಗ ಸದಸ್ಯರು ತಮ್ಮ ಪಕ್ಷದ ವಿಪ್ ಅನ್ನು ಉಲ್ಲಂಘಿಸಿದರೆ ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ತಾರೆ. ಅಧಿವೇಶನದ ಸಮಯದಲ್ಲಿ ಸದಸ್ಯರು ತಮ್ಮ ಪಕ್ಷದ ಪೂರ್ವ ಅನುಮತಿ ಇಲ್ಲದೆ ಮತ ಚಲಾಯಿಸಿದರೆ ಅದು ಕೂಡ ಪಕ್ಷಾಂತರ. ಯಾವುದೇ ಶಾಸನಸಭೆಗೆ ನಾಮಕರಣಗೊಂಡ ಸದಸ್ಯರು 6 ತಿಂಗಳ ನಂತರ ಬೇರೆ ಪಕ್ಷವನ್ನು ಸೇರಿದರೆ ಅದು ಕೂಡ ಪಕ್ಷಾಂತರ. ಯಾವುದೇ ಪಕ್ಷದ 2/3ರಷ್ಟು ಸದಸ್ಯರು ಬೇರೆ ಪಕ್ಷವನ್ನು ಸೇರಿದರೆ ಅದು ಪಕ್ಷಾಂತರ ಆಗೋದಿಲ್ಲ. ಪಕ್ಷಾಂತರ ನಿಷೇಧ ಕಾಯ್ದೆ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಮಂತ್ರಿಮಂಡಲದ ಗಾತ್ರ ತನ್ನ ಸದಸ್ಯರ ಶೇಕಡ 15 ಮೀರುವಂತಿಲ್ಲ.
ಸಭಾಧ್ಯಕ್ಷರಿಗೆ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯವಾಗೋದಿಲ್ಲ. ಈ ಕಾಯ್ದೆ ಅನ್ವಯ ಅನರ್ಹಗೊಂಡ ಸದಸ್ಯರು ಮಂತ್ರಿ ಪದವಿ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆ ಒಪ್ಪಿಕೊಳ್ಳುವ ಹಾಗಿಲ್ಲ. ಈ ಕಾಯ್ದೆ ಅನ್ವಯ ಸದಸ್ಯರನ್ನು ಅನರ್ಹಗೊಳಿಸುವ ಅಧಿಕಾರ ಸಭಾಧ್ಯಕ್ಷರಿಗೆ ಇದೆ. ಈ ಕಾಯ್ದೆ ಜಾರಿಗೆ ತರಲು ನಿಯಮಾವಳಿಗಳನ್ನು ಸೂಚಿಸುವ ಅಧಿಕಾರ ಶಾಸನಸಭೆಗಳ ಸಭಾಧ್ಯಕ್ಷರಿಗೆ ಇದೆ. ಪಕ್ಷಾಂತರ ನಿಷೇಧ ಕಾಯ್ದೆಯಿಂದ ಸದಸ್ಯತ್ವ ಕಳೆದುಕೊಂಡ ಸದಸ್ಯರು ಸಭಾಧ್ಯಕ್ಷರ ಆಡಳಿತ ವಿರುದ್ಧ ಉನ್ನತ ನ್ಯಾಯಾಲಯದಲ್ಲಿ ಕಾನೂನು ಸಮರ ನಡೆಸಬಹುದು. ಒಂದು ಪಕ್ಷ ಮತ್ತೊಂದು ಪಕ್ಷದ ಜೊತೆ ವಿಲೀನವಾದರೆ ಅಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋದಿಲ್ಲ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಸ್ಪೀಕರ್ ಮತ್ತು ಉಪಸಭಾಪತಿಯವರು ತಾವು ಆಯ್ಕೆಯಾಗಿ ಬಂದು ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷದ ಪರ ಮತ ಚಲಾಯಿಸಿದರೆ ಅದು ಕೂಡ ಪಕ್ಷಾಂತರ ಕಾಯ್ದೆಗೆ ಅನ್ವಯ ಆಗೋದಿಲ್ಲ ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ಬರೀರಿ. ಇಲ್ಲಿ ನಾನು ಮೇನ್ ಮೇನ್ ಪಾಯಿಂಟ್ಸ್ ಹೇಳ್ತೀನಿ, ಸೊ ಪಾಯಿಂಟ್ಸ್ ಪರ್ಫೆಕ್ಟ್ ಮಾಡ್ಕೊಡ್ರಿ. ಒಂದು 3-4 ಲೈನ್ ಏನು ಮಾಡ್ರಿ, ಎಕ್ಸ್ಪ್ಲನೇಷನನ್ನು ಬಹೆಟ್ ಹಾಕ್ರಿ. ಒಂದೇದೇನಪ್ಪ ಅಂದ್ರೆ ನಾಗರಿಕ ಸೇವಾ ವರ್ಗ ಅಂದರೆ ಏನು ನೆನಪಿಟ್ಕೊಡ್ರಿ. ನಾಗರಿಕ ಸೇವೆ ಆಧುನಿಕ ಪ್ರಜಾಪ್ರಭುತ್ವದ ಒಂದು ಅಂಗ, ಅಂದರೆ ಇದು ಪ್ರಜಾಪ್ರಭುತ್ವದ ಶಾಶ್ವತ ಕಾರ್ಯಾಂಗ. ಇದು ದೇಶದ ಕಾನೂನುಗಳನ್ನು ಜಾರಿಗೊಳಿಸುವ ಆಡಳಿತ ಯಂತ್ರದಲ್ಲಿ ನಾಗರಿಕ ಸೇವಾ ವರ್ಗವಿಲ್ಲದಿದ್ದರೆ ರಾಷ್ಟ್ರ ರಾಜ್ಯದಲ್ಲಿ ಜನರ ದೈನಂದಿನ ಕಾರ್ಯಗಳು ಪ್ರಾರಂಭ ಆಗೋದೇ ಇಲ್ಲ. ಒಂದನೇದು ವೃತ್ತಿನಿರತ ವರ್ಗ, ಎರಡನೇದು ಅಧಿಕಾರ ಶ್ರೇಣಿ ಪದ್ಧತಿ, ಮೂರನೇದು ರಾಜಕೀಯ ತಾಟಸ್ಥ್ಯ, 4 ನಿಷ್ಪಕ್ಷಪಾತತೆ, 5 ಅನಾಮಕತ್ವ, 6 ಸೇವಾ ಮನೋಭಾವ. ಇವೆಲ್ಲ ನಾಗರಿಕ ಸೇವಾ ವರ್ಗದ ಲಕ್ಷಣಗಳು. 7 ನಿರ್ದಿಷ್ಟ ಅಧಿಕಾರಾವಧಿ, 8 ಕಾನೂನಿನ ಮಿತಿ, 9 ವಿಶೇಷ ತರಬೇತಿ. ಇಷ್ಟು ನೀವೇನು ಮಾಡಬೇಕು, ಬರಿಬೇಕು. ಇನ್ನು ಮುಂದಿನ ಪ್ರಶ್ನೆ, ಮಹಿಳಾ ಚಳವಳಿಗೆ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಸೊ ಮಹಿಳಾ ಚಳವಳಿಗೆ ಕಾರಣಗಳು ಕೂಡ ನಿಮಗೆ ಗೊತ್ತಿದೆ. ಅದು ಶಿಕ್ಷಣ, ಸ್ವಾತಂತ್ರ್ಯ, ಸಮಾನತೆ, ಆಸ್ತಿ ಹಕ್ಕು, ಸಾಮಾಜಿಕ ಸ್ಥಾನಮಾನದಿಂದ ವಂಚಿತ ಅನ್ನೋದನ್ನು ಬರಿಬೇಕು. ಅದರಲ್ಲೂ ಕೂಡ ಪಾಯಿಂಟ್ಸ್ನು ಕೊಡ್ರಿ. ಒಂದನೇ ಪಾಯಿಂಟೇ ಅಸಮಾನತೆ, ಎರಡನೇದು ವರದಕ್ಷಿಣೆ ಅಂತಕ್ಕಂಥ ಪಿಡುಗು, ಮೂರನೇದು ಲಿಂಗಾಧಾರಿತ ಸಾಮಾಜಿಕ ವ್ಯವಸ್ಥೆ, 4 ಲೈಂಗಿಕ ಹಿಂಸಾಚಾರ, ಸೊ 5 ಕೌಟುಂಬಿಕ ಹಿಂಸೆ. ಸೊ ಪ್ರತಿಯೊಂದು ಪಾಯಿಂಟನ್ನು ನೀವೇನು ಮಾಡ್ರಿ, 3-4 ಲೈನ್ದಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ರಿ. ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಟ್ಟೆ ಕೊಡ್ತಾರೆ. ಮುಂದಿನ ಪ್ರಶ್ನೆ ವೆರಿ ಇಂಪಾರ್ಟೆಂಟ್, ಭಯೋತ್ಪಾದನೆಯ ವಿರುದ್ಧ ಯುವ ಜನತೆಯ ಪಾತ್ರವನ್ನು ವಿವರಿಸಿರಿ. ಸೊ ಇದು ನಿಮಗೆ ಬಹಳಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಕೆಲವೊಂದಿಷ್ಟು ಅಂಶಗಳನ್ನು ಹೇಳ್ತೀನಿ, ಅದನ್ನು ಪರ್ಫೆಕ್ಟ್ ಮಾಡ್ಕೊಂಡು ಹೋಗ್ರಿ. ಒಂದೇದು ಏನು ಮಾಡಬೇಕಪ್ಪ ಅಂದ್ರೆ ರಾಷ್ಟ್ರ ವಿರೋಧಿ ಮತ್ತು ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗುವವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಪ್ರಯತ್ನ ಮಾಡಬೇಕು. ಯುವಕರು ತಮ್ಮ ಸುತ್ತಮುತ್ತ ನಡೆಯುವ ಭಯೋತ್ಪಾದಕ ಕೃತ್ಯಗಳ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ದೇಶದಲ್ಲಿ ರಾಷ್ಟ್ರಭಾವನೆ, ದೇಶಾಭಿಮಾನ ಮೂಡಿಸುವ ಕೆಲಸವನ್ನು ಮಾಡಬೇಕು. ನಕ್ಸಲ್ ಚಟುವಟಿಕೆಗಳ ವಿರುದ್ಧ ಯುವಜನತೆ ಹೋರಾಟ ಮಾಡಬೇಕು. ವಿಭಿನ್ನ ಮುಖವಾಡ ಹೊಂದಿರುವ ಭಯೋತ್ಪಾದಕ ಕೃತ್ಯಗಳ ಬಗ್ಗೆ ಯುವಜನತೆ ವೈಚಾರಿಕವಾಗಿ ಅರ್ಥ ಮಾಡಿಕೊಳ್ಬೇಕು. ಯುವಕರಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸಿ ಯುವಶಕ್ತಿ ದುರುಪಯೋಗವಾಗದಂತೆ ತಡಿಬೇಕು. ಭಯೋತ್ಪಾದನೆಯನ್ನು ತ್ಯಜಿಸಿ ಸಾಮಾಜಿಕ ಜೀವನವನ್ನು ನಡೆಸಲಿಕ್ಕೆ ಅನುಕೂಲಕರವಾಗುವ ನೀತಿಗಳನ್ನು ರೂಪಿಸಲಿಕ್ಕೆ ಸರ್ಕಾರದ ಮೇಲೆ ಯುವಜನತೆ ಒತ್ತಡವನ್ನು ಹೇರಿದರೆ ಖಂಡಿತವಾಗಿ ಭಯೋತ್ಪಾದನೆ ನಿರ್ಮೂಲನೆ ಆಗ್ತದೆ. ಮುಂದಿನ ಪ್ರಶ್ನೆ, ಜಾಗತೀಕರಣದ ರಾಜಕೀಯ ಪರಿಣಾಮಗಳನ್ನು ಬರೀರಿ.
ಇಲ್ಲಿ ಒಂದನೇದು ಏನಪ್ಪ ಅಂದ್ರೆ ಶಕ್ತಿ ರಾಷ್ಟ್ರಗಳ ಒತ್ತಡ ಅಂತ ಬರ್ತದೆ, ನೋಡ್ಕೊಡ್ರಿ. ಎರಡನೇದು ಪರಮಾಧಿಕಾರಕ್ಕೆ ಮನ್ನಣೆ ಇಲ್ಲವಾಗಿದೆ. ಮೂರನೇದು ಸಾಂಸ್ಕೃತಿಕ ವ್ಯಭಿಚಾರ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ನಾಲ್ಕು ಜೀವನ ಶೈಲಿಗೆ ಗುಲಾಮರಾಗ್ತಾರೆ ಅಂತಕ್ಕಂಥ ಪಾಯಿಂಟ್ಸ್ ಇದೆ, ಓಕೆನಾ? ಅದು ಕೂಡ ಇಂಪಾರ್ಟೆಂಟ್ ಅದ. ಇನ್ನು ಐದನೇದು ಏನದಪ್ಪ ಅಂದ್ರೆ ಸಾಲ ಮನ್ನಾ ರದ್ದು ಮಾಡ್ತಕ್ಕಂಥದ್ದು ಅದ. ಆರನೇದು ರಾಜಕೀಯ ಅಸ್ಥಿರತೆ ಅದ. ಏಳನೇದು ಸಮೂಹ ಮಾಧ್ಯಮಗಳಲ್ಲಿ ಮೇಲೆ ನಿಯಂತ್ರಣವನ್ನು ಹೇರಬೇಕು ಅಂತಕ್ಕದ್ದನ್ನು ಬರಿಬೇಕು. ವೆರಿ ರಿಪೀಟೆಡ್ ಕ್ವಶನ್, ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಉಂಟಾಗುವ ತೊಡಕು ಅಡಚಣೆಗಳು ಯಾವುವು? ಒಂದನೇದೇ ಏನಪ್ಪ ಅಂದ್ರೆ ಬಡತನ, ಎರಡನೇದು ಜನಸಂಖ್ಯಾ ಸ್ಫೋಟ, ಮೂರನೇದು ಪ್ರಾದೇಶಿಕ ಅಸಮತೋಲನ, ನಾಲ್ಕು ಸಾಮಾಜಿಕ ಮತ್ತು ರಾಜಕೀಯ ಕ್ಷೋಭೆ, ಐದು ರಾಜಕೀಯ ಬಿಕ್ಕಟ್ಟು. ಇಷ್ಟು ಬರಿಬೇಕು. ಇನ್ನು ಲಾಸ್ಟ್ ಕ್ವಶನ್ ಏನಪ್ಪ ಅಂದ್ರೆ 37ರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧದ ಮಹತ್ವ ಅಥವಾ ಪ್ರಾಮುಖ್ಯತೆ ಅಂತ ನಿಮಗೆ ಕೇಳ್ತಾರೆ. ಸೊ ಫಸ್ಟ್ ನೆನಪಿಟ್ಕೊಡ್ರಿ, ಇದು ಅಧ್ಯಯನದ ಮೂಲ ನೀತಿ ನಿಯಮಗಳನ್ನು ತಿಳಿಯಬಹುದು, ಅಂತಾರಾಷ್ಟ್ರೀಯ ಸಮಸ್ಯೆಗೆ ಪರಿಹಾರವನ್ನು ಕೊಡೋದು. ನಾನು ಬೇರೆ ಮೇನ್ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ, ಸ್ವಲ್ಪ ನೀವು ಎಕ್ಸ್ಪ್ಲನೇಷನನ್ನು ಮಾಡಿರಿ. ನೆಕ್ಸ್ಟ್, ರಾಷ್ಟ್ರೀಯ ಭಾವನೆಯನ್ನು ಹೆಚ್ಚಿಸ್ತದ, ರಕ್ಷಣಾ ಚಟುವಟಿಕೆಗಳನ್ನು ನೀಡ್ತದ, ಕದನಗಳನ್ನು ತಡೆಗಟ್ತದ ಅನ್ನೋದನ್ನು ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಪಾಯಿಂಟ್ಸ್ಗಳನ್ನು ಹಾಕಿ ಒಂದು ನಾಲ್ಕು ನಾಲ್ಕು ಲೈನ್ ಬರೀರಿ. ಇನ್ನು ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳಂತ ಕೇಳಿದ್ದಾರೆ. ಸೊ ಈ ವಿದೇಶಾಂಗ ಮೂಲ ನೀತಿ 10 ತತ್ವಗಳಿದಾವೆ. ಅದರಲ್ಲಿ ನೀವೇನು ಮಾಡಿರಿ, ಆ ಪ್ರತಿಯೊಂದನ್ನು ಒಂದು ಎರಡೆರಡು ಲೈನಲ್ಲಾದರೂ ಎಕ್ಸ್ಪ್ಲನೇಷನನ್ನು ಮಾಡಿರಿ. ಆಲಿಪ್ತ ನೀತಿ, ತಟಸ್ಥ ನೀತಿ, ಸಾಮ್ರಾಜ್ಯಶಾಹಿ ವಿರೋಧಿ ನೀತಿ, ವರ್ಣಭೇದ ವಿರೋಧಿ ನೀತಿ, ಶೀತಲ ಯುದ್ಧ ವಿರೋಧಿ ನೀತಿ, ಪಂಚಶೀಲ ತತ್ವ, ಕಾಮನ್ವೆಲ್ತ್ ಒಕ್ಕೂಟ ಸದಸ್ಯ, ವಿಶ್ವಸಂಸ್ಥೆಯಲ್ಲಿ ನಂಬಿಕೆ, ನಿಶಸ್ತ್ರೀಕರಣಕ್ಕೆ ಬೆಂಬಲ, ಮಧ್ಯಸ್ಥಿಕೆಯನ್ನು ವಹಿಸೋದು ಅನ್ನೋದನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಬರೆದ್ರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಲಾಸ್ಟ್ 10 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗ್ತೀನಿ. ಒಂದನೇದು ಭಾರತದ ಪಕ್ಷ ಪದ್ಧತಿಯ ಸ್ವರೂಪ ಕೇಳಿದರೆ ನೋಡ್ಕೊಂಡೋಗಿ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ 10 ಮಾರ್ಕ್ಸಿನ ಕ್ವಶನ್ ಬರುವಾಗ ಕಂಪಲ್ಸರಿ PTKಗಳನ್ನು ಬರೀರಿ. ಏನು ಬರಿಬೇಕು PTK? ಭಾರತದ ಪಕ್ಷ ಪದ್ಧತಿಯ ಸ್ವರೂಪವು ರಾಷ್ಟ್ರೀಯ ಚಳವಳಿಯೊಂದಿಗೆ ಬೆಳೆದು ಬಂದಿದೆ. ಈ ಬ್ರಿಟಿಷರಿಂದ ಭಾರತವನ್ನು ಮುಕ್ತಗೊಳಿಸಿ ಸ್ವಾತಂತ್ರ್ಯವನ್ನು ಪಡೆಯುವ ಭಾರತೀಯರ ಸಂಘಟಿತ ಹೋರಾಟಗಳು 19ನೇ ಶತಮಾನದಲ್ಲಿ ಬಿರುಸುಗೊಂಡವು. ಭಾರತದ ಬಹು ಪಕ್ಷ ಪದ್ಧತಿಯು ಅಸ್ತಿತ್ವದಲ್ಲಿರೋದನ್ನು ನಾವು ಕಾಣಬಹುದು ಅನ್ನೋದನ್ನು ಬರೆದು ಇಷ್ಟು ಪಾಯಿಂಟ್ಸ್ಗಳನ್ನು ಬರಿಬೇಕು. ಒಂದನೇ ಪಾಯಿಂಟು ಸಂವಿಧಾನೇತರ ಬೆಳವಣಿಗೆ, ಎರಡನೇದು ಬಹುಪಕ್ಷ ಪದ್ಧತಿಯ ಅಸ್ತಿತ್ವ, ಮೂರನೇದು ಪರಿಣಾಮಕಾರಿ ವಿರೋಧ ಪಕ್ಷದ ಕೊರತೆ, ನಾಲ್ಕು ಸೀಮಿತ ಸದಸ್ಯತ್ವ, ಐದು ಪಕ್ಷಾಂತರ ಪಿಡುಗು, ಆರು ಪಕ್ಷಗಳಲ್ಲಿ ಒಡಕು ಮತ್ತು ವಿಲೀನ, ನೆಕ್ಸ್ಟ್ ನಾಯಕತ್ವದ ವರ್ಚಸ್ಸು, ಅಸಂಖ್ಯಾತ ಪ್ರಾಂತೀಯ ಪಕ್ಷಗಳು, ಧಾರ್ಮಿಕ ಮತ್ತು ಭಾಷಾವಾರು ಪಕ್ಷಗಳು, ಸಮ್ಮಿಶ್ರ ಸರ್ಕಾರದ ಶಕೆ. ಇಷ್ಟು ನೀವೇನು ಮಾಡಬೇಕು, ಬರಿಬೇಕು. ಏಕಪಕ್ಷ ಪ್ರಾಬಲ್ಯ ಕ್ಷೀಣತೆಯನ್ನು ಕೂಡ ಬರಿಬೇಕು. ಮುಂದಿನ ಪ್ರಶ್ನೆ ಏನದಪ್ಪ ಅಂದ್ರೆ ಕೋಮುವಾದಕ್ಕೆ ಕಾರಣ ಮತ್ತು ನಿವಾರಣೋಪಾಯಗಳನ್ನು ಕೇಳಿದ್ದಾರೆ. ಇಲ್ಲಿ PTKಯಲ್ಲಿ ಏನು ಬರೀರಿ? ಕೋಮು ಎಂದರೆ ಅನ್ಯ ಧರ್ಮಗಳ ಬಗ್ಗೆ ಸೈರಣೆ ಇಲ್ಲದಿರೋದು. ಅಂದರೆ ಒಂದು ಧರ್ಮದ ವ್ಯಕ್ತಿಗಳು ತಮ್ಮ ಧರ್ಮದ ಮೇಲಿನ ಅಪಾರವಾದ ಅಭಿಮಾನವನ್ನು ಹೊಂದಿರ್ತಾರೆ. ಇತರೆ ಧರ್ಮದ ಮೇಲೆ ಅಸಹ್ಯ ದ್ವೇಷ ಮನೋಭಾವವನ್ನು ಹೊಂದಿರೋದೇ ಕೋಮುವಾದ ಅಂತ ಬರಿಬೇಕು. ಇಲ್ಲಿ ಕೋಮುವಾದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ಪಾಯಿಂಟ್ಸ್ ಹಾಕಿದ್ದೀವಿ. ಸೊ ಒಂದನೇದೇನಪ್ಪ ಅಂದ್ರೆ ಭಾರತದಲ್ಲಿ ಬ್ರಿಟಿಷರ ನೀತಿ, ಎರಡನೇದು ಹಿಂದೂ ಮುಸ್ಲಿಂ ರಾಷ್ಟ್ರೀಯವಾದ, ಮೂರನೇದು ಕೋಮುಗಲಭೆಗಳು, ನಾಲ್ಕನೇದು ರಾಜಕೀಯ ಪ್ರೇರಣೆ, ಐದನೇದು ಧಾರ್ಮಿಕ ಹಿತಾಸಕ್ತಿಯ ಸಂಘಟನೆ ಅಂತ ಬರೀರಿ. ಇನ್ನು ಇದಕ್ಕೆ ಏನೆಲ್ಲ ಪರಿಹಾರಗಳನ್ನಿದಾವಪ್ಪ ಅಂದ್ರೆ, ಒಂದನೇದು ಜಾತ್ಯತೀತತೆ ಮನೋಭಾವನೆಯನ್ನು ಬಿಡಿಸ್ಬೇಕು, ಮೂಡಿಸೋದು, ಭಾವೈಕ್ಯತೆಯನ್ನು ಹೆಚ್ಚಿಸೋದು, ನೆರೆಹೊರೆಯ ಶಾಂತಿ ಸಮಿತಿಗಳನ್ನು ಮುನ್ನೆಲೆಗೆ ತರ್ತಕ್ಕಂಥದ್ದನ್ನು ನೀವು ಬರೆದ್ರೆ ಸಾಕು. ಇನ್ನು ಮುಂದಿನ ಮೋಸ್ಟ್ ಪ್ರಶ್ನೆ ಖಾಸಗೀಕರಣ. ಇಲ್ಲಿ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅಂತ ಮೂರು ಕ್ವಶನ್ಸ್ಗಳು ಬರ್ತಾವೆ. ಮೂರನ್ನು ಕೂಡ ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು. ಮೂರರಲ್ಲಿ ಒಂದಂತೂ ಕೂಡ 10 ಮಾರ್ಕ್ಸಿಗಾದರೂ ಬಂದೇ ಬರ್ತದೆ. ಫಸ್ಟ್ ಖಾಸಗೀಕರಣ ಅನ್ನೋದು 1991ರ ನೂತನ ಆರ್ಥಿಕ ಯೋಜನೆ ಮತ್ತೊಂದು ಮುಖ್ಯ ಲಕ್ಷಣ. ಇದು ಒಂದು ಆರ್ಥಿಕತೆಯ ಮೂಲಾಂಶ. ಇದನ್ನು ಬ್ರಿಟನ್ ಮತ್ತು ಅಮೆರಿಕ ಅಳವಡಿಸಿಕೊಂಡು ದೊಡ್ಡ ಕ್ರಾಂತಿಯನ್ನೇ ಉಂಟು ಮಾಡಿದೆ. ಇದರ ಜೊತೆಗೆ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಇದರ ಪ್ರಾಮುಖ್ಯತೆ ಹೆಚ್ಚಾಯಿತು. 1991ರ ನಂತರ ಇದನ್ನು ಅಳವಡಿಸಿಕೊಂಡ್ರು ಅನ್ನೋದನ್ನು ಬರೀರಿ. ಏನಪ್ಪ ಪ್ರಾಮುಖ್ಯತೆ ಒಳಗಂದ್ರೆ, ಇದು ಹೊಸ ಉದ್ಯಮಿಗಳನ್ನು ಪ್ರೋತ್ಸಾಹ ಮಾಡ್ತದ, ಕಾರ್ಯದಕ್ಷತೆಯನ್ನು ಹೆಚ್ಚಿಸ್ತದ, ನೆಕ್ಸ್ಟ್ ಸಾಮರ್ಥ್ಯವನ್ನು ಹೆಚ್ಚಿಸ್ತದ, ನಾಲ್ಕನೇದು ವಿನೂತನ ಯೋಜನೆ ಆಗದ, ಐದನೇದು ಗುರಿ, ಆರನೇದು ಬಂಡವಾಳ, ಏಳನೇದು ಏಕಸ್ವಾಮ್ಯ ಅನ್ನೋದನ್ನ ಅಂಶಗಳನ್ನು ಬರೀಬೇಕು. ಇನ್ನು ಖಾಸಗೀಕರಣದ ರಾಜಕೀಯ ಪರಿಣಾಮಗಳೇನಪ್ಪ ಅಂದ್ರೆ, ಸಂಪತ್ತಿನ ಕೇಂದ್ರೀಕರಣ ಆಗ್ತದ, ಅಧಿಕ ಲಾಭವಾಗ್ತದ, ಮೂರನೇದು ಸ್ಥಳೀಯ ಕೈಗಾರಿಕೆಗಳು ಮುಚ್ತಾವ, ನಾಲ್ಕನೇದು ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ ಆಗ್ತದ, ಐದನೇದು ಉದ್ಯೋಗದ ಭದ್ರತೆ ಇಲ್ಲ, ಆರನೇದು ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗ್ತದ. ಇಷ್ಟು ನೀವು ರಾಜಕೀಯ ಪರಿಣಾಮಗಳಲ್ಲಿ ಬರೀರಿ. ಇನ್ನು ಲಾಸ್ಟ್ ಕ್ವಶನ್ ಏನು ಕೇಳಾರಂದ್ರೆ, ವಿಶ್ವಸಂಸ್ಥೆಯ ರಚನೆ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಸೊ ವಿಶ್ವಸಂಸ್ಥೆಯ ರಚನೆ ನಿಮಗೆಲ್ಲ ಗೊತ್ತದ. ಮೊದಲ ಮಹಾಯುದ್ಧದ ನಂತರ ಯುದ್ಧಗಳನ್ನು ತಡೆಗಟ್ಟಿ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪಿಸಲಿಕ್ಕೆ ರಾಷ್ಟ್ರಸಂಘ ಸ್ಥಾಪಿಸ್ತಾರೆ. ಬಟ್ ಇದು ದ್ವಿತೀಯ ಮಹಾಯುದ್ಧದ ನಂತರ ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ವಿಫಲವಾಗ್ತದೆ. ಆವಾಗ ವಿಶ್ವಸಂಸ್ಥೆ ಅಕ್ಟೋಬರ್ 24, 1945ರಂದು ಸ್ಥಾಪನೆ ಆಯಿತು. ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು 193. ಮೊದಲು ಉದ್ದೇಶಗಳು ಬರೀರಿ. ಶಾಂತಿ ಭದ್ರತೆ ಸ್ಥಾಪಿಸೋದು, ರಾಷ್ಟ್ರಗಳ ನಡುವಿನ ಸ್ನೇಹ ಸಂಬಂಧ ಬೆಳೆಸೋದು, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಮಾನವೀಯ ಸಮಸ್ಯೆ ನಿವಾರಿಸೋದು, ಮಾನವ ಹಕ್ಕುಗಳ ಗೌರವ. ಮೂಲ ತತ್ವಗಳು ಬರೀರಿ. ಸಮಾನತೆಯ ತತ್ವದ ಮೇಲೆ ವಿಶ್ವಸಂಸ್ಥೆ ನಿಂತಿದೆ. ಓಕೆ, ನೆಕ್ಸ್ಟ್ ಎರಡನೇದೇನಪ್ಪ ಅಂದ್ರೆ, ಸದಸ್ಯ ರಾಷ್ಟ್ರಗಳು ಉತ್ತಮ ನಂಬಿಕೆ ಮತ್ತು ಬದ್ಧತೆ ಹೊಂದಿರ್ತಾವ, ಶಾಂತಿಯುತ ಮಾರ್ಗಗಳಿಂದ ಸಮಸ್ಯೆಗೆ ಪರಿಹಾರ ಆಗಿದೆ, ಆಮೇಲೆ ರಾಷ್ಟ್ರಗಳ ನಡುವೆ ಗೌರವ ಇದೆ, ಆಂತರಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಇಲ್ಲ. ಇನ್ನು ಸದಸ್ಯತ್ವಗಳಲ್ಲಿ 5 ಖಾಯಂ ರಾಷ್ಟ್ರಗಳು, 193 ಸದಸ್ಯ ರಾಷ್ಟ್ರಗಳು. ಇನ್ನು ವಿಶ್ವಸಂಸ್ಥೆಯ ರಚನೆಯಲ್ಲಿ ಒಂದನೇದು ಅಂಗಸಂಸ್ಥೆ ಬರ್ತದ ಸಾಮಾನ್ಯ ಸಭೆ, ಎರಡನೇದು ಭದ್ರತಾ ಮಂಡಳಿ, ಮೂರನೇದು ಅಂತಾರಾಷ್ಟ್ರೀಯ ನ್ಯಾಯಾಲಯ, ನಾಲ್ಕನೇದು ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ. ಇನ್ನು ಅವುಗಳನ್ನು ಕೂಡ ಬರೀರಿ. ಇದರಲ್ಲಿರ್ತಕ್ಕಂಥ ಆಶ್ರಿತ ಸಂಸ್ಥೆಗಳಲ್ಲಿ ILO ಬರ್ತದ, IBD ಬರ್ತದ, WB, UNICEF, WHO, IFC, UNESCO. ಇನ್ನು ವಿಶ್ವಸಂಸ್ಥೆಯ ಧರ್ಮದರ್ಶಿ ಮಂಡಳಿ ಅಂತಲೂ ಕೂಡ ಬರ್ತದೆ. ಇನ್ನು ಲಾಸ್ಟ್ ಏನಪ್ಪ ಅಂದ್ರೆ ವಿಶ್ವಸಂಸ್ಥೆಯ ಮುಖ್ಯ ಕಾರ್ಯಗಳಂತ ನೀವೇನು ಮಾಡ್ರಿ ಬರೀರಿ. ಅದರಲ್ಲಿ ವಿಶ್ವಸಂಸ್ಥೆ ಕಾರ್ಯಾಲಯವನ್ನು ನಿಯಂತ್ರಿಸುವ ಮತ್ತು ಮಾರ್ಗದರ್ಶಿಸುವ ಅಧಿಕಾರ, ಎಲ್ಲ ಅಂಗಗಳಿಗೆ ಕಾರ್ಯನಿರ್ವಹಣೆ, ಲೆಕ್ಕಪತ್ರ ಸಿದ್ಧಪಡಿಸೋದು, ಸದಸ್ಯ ರಾಷ್ಟ್ರಗಳಿಗೆ ಭೇಟಿಯನ್ನು ಕೊಡೋದು. ಇಷ್ಟು ಈ ಕ್ವಶನ್ ಪೇಪರ್ ಇತ್ತು. ಇನ್ನೊಂದು ಕ್ವಶನ್ ಪೇಪರ್ ಒಂದಿಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.